ಸುಮಾರು ನಾನು ಲೆಕ್ಕ ಹಾಕಿದ ಪ್ರಕಾರ mangaluru ಇದ್ದೆ ಮೂವತ್ತೊಂಬತ್ತು ಪ್ರಕರಣಗಳಿಗೆ ಹೈಕೋರ್ಟ್ ತಡೆಯಾಜ್ಞೆ ನೀಡಿದೆ. ದ್ವೇಷ ಭಾಷಣದ ಮೂವತ್ತೊಂಬತ್ತು ಪ್ರಕರಣಗಳಿಗೆ ತಡೆಯಾಜ್ಞೆ ನೀಡಿದೆ. ಇಲ್ಲಿವರೆಗೆ ದ್ವೇಷ ಕುಂಬ್ಳೆ ಸುಂದರರಾವಿಂದ ಹಿಡಿದು ಇವತ್ತಿನ ಹರೀಶ್ ಪೂಂಜಾ ಅವರೆಗೆ ಎಷ್ಟು ಎಂ ಎಲ್ ಎ ಎಂ ಪಿಗಳು ದ್ವೇಷ ಭಾಷಣವನ್ನು ಮಾಡಿದಾರೋ ಅವರ ಮೇಲೆ ಯಾವ ಆರೋಪವನ್ನ ಕೂಡ ಸಾಬೀತು ಮಾಡಲಿಕ್ಕೆ ಇಲ್ಲಿನ ಪ್ರಾಸಿಕ್ಯೂಷನ್ಗೆ ಸಾಧ್ಯ ಆಗಿಲ್ಲ ಅಥವಾ ಪೊಲೀಸ್ ಇಲಾಖೆ ವಿಫಲ ಆಗಿದೆ. ಒಮ್ಮೆ mangaluru ಇನಲ್ಲಿ ಒಬ್ಬ ಎಂ ಪಿಯ ಒಬ್ಬ ಎಂ ಎಲ್ ಎಯ ಶಾಸಕತ್ವ ರದ್ದಾದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾವ ಎಂ ಎಲ್ ಎಗಳು ಎಂ ಪಿಗಳು ಕೂಡ ದ್ವೇಷ ಭಾಷಣವನ್ನು ಮಾಡುವುದಿಲ್ಲ, ಕೋಮು ಗಲಭೆಗಳಲ್ಲಿ ಭಾಗಿಯಾಗುವುದಿಲ್ಲ. ಉತ್ತರ ಪ್ರದೇಶದಲ್ಲಿ ಶಾಸಕನಿಗೆ ಆದಂತಹ ಗತಿಯೇ ಇಲ್ಲಿನ ಪೂಂಜನಿಗೋ ಶೆಟ್ಟಿಗೋ ಭರತ್ ಶೆಟ್ಟಿಗೋ ಆದರೆ ಹಂಡ್ರೆಡ್ ಪರ್ಸೆಂಟ್ ದ್ವೇಷ ಭಾಷಣ ಅಥವಾ ಕೋಮುವಾದದ ಅರ್ಧ ಭಾಗವನ್ನು ನಾವು ನಿಲ್ಲಿಸುವಂತ ಸುಲಭ ಸಾಧ್ಯ ಆಗುತ್ತೆ. ಮಾಬ್ ಲಿಂಚಿಂಗ್ ಇರ್ಬೋದು, ಕೊಲೆ ಇರ್ಬೋದು, ಆ ಕೊಲೆಯ ನಂತರ ಪ್ರತೀಕಾರದ ಕೊಲೆ ಇರ್ಬೋದು, ಇವೆಲ್ಲದರ ಹಿನ್ನೆಲೆ ನಡೆದಂತಹ ರಾಜಕೀಯ ಇರ್ಬೋದು, ಇದೆಲ್ಲವೂ ಕೂಡ ಗನ್ನಾತೆಕ್ಕರ್ ಅವರು ಹೇಳಿದ ರೀತಿಯಲ್ಲಿ ತಮಗೆಲ್ಲರಿಗೂ ಗೊತ್ತಿದೆ ಮತ್ತು ನಾವೆಲ್ಲರೂ ಅದನ್ನ ಚರ್ಚೆಯನ್ನ ಮಾಡಿದ್ವಿ, ಬರಹಗಳ ಮೂಲಕ ಮಾತುಗಳ ಮೂಲಕ ಚರ್ಚೆಯನ್ನ ಮಾಡಿದ್ವಿ. ಈಗ mangaluru ಇಗೆ ಇಬ್ಬರು I P S ಅಧಿಕಾರಿಗಳನ್ನ ಸರ್ಕಾರ ಹಾಕುವ ಮೂಲಕ ಒಂದು ರೀತಿಯಲ್ಲಿ ಪರಿಸ್ಥಿತಿಯನ್ನ ತಣ್ಣಗೆ ಮಾಡಿದೆ. ಎಲ್ಲರ ಆಕ್ರೋಶ, ಎಲ್ಲರ ಅಸಮಾಧಾನ, ಎಲ್ಲರ ಚರ್ಚೆಗಳ ಮೂಲಕ ಅದು ಸಾಧ್ಯ ಆಗಿದೆ. ಇಬ್ಬರು I P S ಅಧಿಕಾರಿಗಳು ಪೊಲೀಸ್ ಮನಸ್ಸಿನ ಇಬ್ಬರು I P S ಅಧಿಕಾರಿಗಳು, ಅವರು ಎಲ್ಲವನ್ನ ಸರಿ ಮಾಡ್ತಾರೆ ಅನ್ನುವಂಥದ್ದಿಲ್ಲ, ಆದರೆ ಇದ್ದದ್ರಲ್ಲಿ ಒಳ್ಳೆ ಅಧಿಕಾರಿಗಳನ್ನುವಂಥ ಹೆಸರನ್ನ ಪಡ್ಕೊಂಡವರು ಈಗ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು mangaluru ನಗರಕ್ಕೆ I P S ಅಧಿಕಾರಿಗಳಾಗಿ ಬಂದಿದ್ದಾರೆ. ಅದರಲ್ಲಿ ಎರಡು ಮಾತಿಲ್ಲ. ಅವ್ರ ಮೇಲೆ ಭ್ರಷ್ಟಾಚಾರದ ಆರೋಪಗಳಿಲ್ಲ ಅಥವಾ ಸ್ವಜನ ಪಕ್ಷಪಾತದ ಆರೋಪಗಳಿಲ್ಲ. ಆ ಹಿನ್ನೆಲೆಯಲ್ಲಿ ಅವರನ್ನು ನಾವು ನಿರೀಕ್ಷೆಯನ್ನು ಇಟ್ಕೊಳ್ಬಹುದು ಅನ್ನುವಂಥದ್ದು ಆಶಾಭಾವನೆ ಇದೆ. ಆದರೆ ಅವರು ತೆಗೆದುಕೊಂಡಂತಹ ಕ್ರಮಗಳು ಇವತ್ತಿನ ಪರಿಸ್ಥಿತಿಗೆ ಸಾಕಾಗುತ್ತಾ? ಈ ಗಡಿಪಾರು ಅನ್ನುವಂಥ ಪ್ರಶ್ನೆಗಳು ಇದೆಲ್ಲವೂ ಕೂಡ ಕೋಮುವಾದಕ್ಕೆ ಪರಿಹಾರನ ಅನ್ನುವಂಥ ಪ್ರಶ್ನೆಯನ್ನ ಪೊಲೀಸ್ ಅಧಿಕಾರಿಗಳು ಹಾಕೊಳ್ಬೇಕಾಗತ್ತೆ. ಗಡಿಪಾರು ಅನ್ನುವಂಥದ್ದು ಇವತ್ತಿನ ಕಾಲಮಾನಕ್ಕೆ ಸೂಕ್ತ ಆಗಿರುವಂಥದ್ದ? ಅದು ಹಿಂದೂ ಕೋಮುವಾದ ಇರ್ಬೋದು, ಮುಸ್ಲಿಂ ಕೋಮುವಾದ ಇರ್ಬೋದು, ಅವ್ರನ್ನ ಗಡಿಪಾರು ಮಾಡಿದ್ದಾರೆ. ಆದರೆ ಇವತ್ತಿಡೀ ಗ್ಲೋಬಲ್ ಅನ್ನೇ ವಿಲೇಜ್ ಅಂತ ಮಾಡ್ಕೊಂಡಂತ ಈಗಿನ ಪರಿಸ್ಥಿತಿಯಲ್ಲಿ, ನಾನು ಬೆಂಗಳೂರಲ್ಲಿ ಇದ್ರು ಒಂದೇ, ದುಬೈಯಲ್ಲಿ ಇದ್ರು ಒಂದೇ, ಬಾಂಬೆಯಲ್ಲಿ ಇದ್ರು ಒಂದೇ ಅನ್ನುವಂಥ ಪರಿಸ್ಥಿತಿಯಲ್ಲಿ ಗಡಿಪಾರು ಅನ್ನುವಂಥದ್ದು ಇವತ್ತಿನ ಪರಿಹಾರನ ಅನ್ನುವಂಥ ಪ್ರಶ್ನೆಯನ್ನ ಪೊಲೀಸ್ ಅಧಿಕಾರಿಗಳು ಮಾಡ್ಕೊಳ್ತಾರೆ ಅಥವಾ ಸರ್ಕಾರ ಅದನ್ನ ಮಾಡ್ಕೊಳ್ತಾರೆ. ಇದಕ್ಕೆ ಪರಿಹಾರ ಏನು, ಈ ಕೋಮುವಾದಕ್ಕೆ ಪರಿಹಾರ ಏನು ಅನ್ನುವಂಥದ್ದನ್ನ ಕಂಡುಕೊಳ್ಬೇಕು. ಗನ್ನ ಗನ್ನಾತೆಕ್ಕರ್ ಅವರು ಹೇಳಿದ ರೀತಿಯಲ್ಲಿ ಇದಕ್ಕೆ ಸಾಂಸ್ಕೃತಿಕವಾದಂತಹ ರಾಜಕೀಯವಾದಂತಹ ಪರಿಹಾರ ಬೇಕು. ಇಲ್ಲಿ ಸಂವಿಧಾನ ಜಾರಿ ಆಗಬೇಕು, ಈ ನೆಲದಲ್ಲಿ ಈ ನೆಲದಲ್ಲಿ ಕಾಯ್ದೆಗಳು ಜಾರಿ ಜಾರಿಯಲ್ಲಿರಬೇಕು ಅನ್ನುವಂಥದ್ದನ್ನ ಯಾವ ರೀತಿ ಮಾಡಬೇಕು ಅನ್ನೋಂಥದ್ರ ಬಗ್ಗೆ ಪ್ಲಾನ್ ಆಫ್ ಆಕ್ಷನ್ ಅನ್ನ ಪೊಲೀಸರು ಮಾಡಬೇಕಾಗತ್ತೆ. ಅದರಿಂದ ಪೊಲೀಸರು ತೀರಾ ಪ್ರಾಮಾಣಿಕರಾಗಿ ಅಥವಾ ಮಾನವ ಹಕ್ಕುಗಳನ್ನು ಉಲ್ಲಂಘಿಸಿ ಕೋಮು ಗಲಭೆಗಳನ್ನ, ಕೋಮು ಇದನ್ನ ನಿಲ್ಲಿಸುವಂಥದ್ದೇನಿದೆ ಅದು ಇನ್ನೊಂದು ಅಪಾಯ. ಮೊನ್ನೆ ಸುಜಿತ್ ಶೆಟ್ಟಿ ಅನ್ನುವಂತಹ ಒಬ್ಬ ಯುವಕನನ್ನ ಪೊಲೀಸರು ಅಕ್ರಮವಾಗಿ ಬಂಧಿಸಿ, ಅಂದ್ರೆ ಠಾಣೆಗೆ ಕರೆಸಿಕೊಂಡು ಆತನಿಂದ ಮುಚ್ಚಳಿಕೆಯನ್ನು ಬರೆಸಿಕೊಂಡು, ಅಂದ್ರೆ ಆತ ಸುಜಿತ್ ಶೆಟ್ಟಿ ಅವರು ಮಾಡಿದಂತಹ ಅಪರಾಧ ಏನು ಅಂತಂದ್ರೆ, ಮಾಬ್ ಲಿಂಚಿಂಗ್ ನಲ್ಲಿದ್ದಂತಹ ಇನ್ನೊಬ್ಬ ಆರೋಪಿಯನ್ನ, ಪರಾರಿಯಾದಂತಹ ಆರೋಪಿಯನ್ನ ನೀವು ಯಾಕೆ ಪತ್ತೆ ಹಚ್ಚಿಲ್ಲ, ಆತ ಎಲ್ಲಿದ್ದಾನೆ, ಆತ ಪರಾರಿಯಾಗಿದ್ದು ಯಾಕೆ ಅನ್ನುವಂಥ ಪ್ರಶ್ನೆಯನ್ನ ಕೇಳಿದೆ ಸುಜಿತ್ ಶೆಟ್ಟಿ ಮಾಡಿದಂತಹ ಅಪರಾಧ. ಆ ರೀತಿಯ ಪ್ರಶ್ನೆಯನ್ನ ಕೇಳುವಂಥದ್ದು ನಾಗರಿಕನ ಕರ್ತವ್ಯ ಅಲ್ವಾ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸುಜಿತ್ ಶೆಟ್ಟಿ ಅವರು ಮಾಡಿದಂತಹ ಆ ಕೆಲಸ ಏನಿದೆ ಅದಕ್ಕೆ ನಾವೆಲ್ಲರೂ ಕೂಡ ಸಹಮತವನ್ನು ತೋರಿಸಬೇಕಾಗುತ್ತೆ. ಆ ಮುನೀರ್ ಕಾಟಿಪೋಳ್ ಅವರು ಆ ಬಗ್ಗೆ ಬರೆದಿದ್ರು. ಅವತ್ತು ಯಾವ ಆರೋಪಿಯ ಬಗ್ಗೆ ಸುಜಿತ್ ಶೆಟ್ಟಿ ಅವರು ಉಲ್ಲೇಖವನ್ನ ಮಾಡ್ತಾರೋ ಅದೇ ಆರೋಪಿಯ ಬಗ್ಗೆ ನಾವು ತನಿಖೆಯನ್ನ ಮಾಡ್ತಾ ಇದ್ದೀವಿ ಅಂತೇಳಿ ಪೊಲೀಸ್ ಕಮಿಷನರ್ ಅವರು ಹೇಳಿಕೆಯನ್ನ ಕೊಡ್ತಾರೆ. ಆ ಹೇಳಿಕೆಯನ್ನ ಕೊಟ್ಟ ನಂತರ ಆ ಆರೋಪಿ ರಾಜಕೀಯ ನಾಯಕನಾಗಿದ್ದರಿಂದ ಅಥವಾ ರಾಜಕೀಯದ ಪ್ರಭಾವ ಇದ್ದಿದ್ರಿಂದ ಆತನ ಬಂಧಿಸಲಾಗಿಲ್ಲ ಅನ್ನುವಂಥದ್ದನ್ನ ಸುಜಿತ್ ಶೆಟ್ಟಿ ಅವರ ಆರೋಪವನ್ನು ಮಾಡ್ತಾರೆ. ಸುಜಿತ್ ಶೆಟ್ಟಿ ಅವರನ್ನ ಪೊಲೀಸರು ಠಾಣೆಗೆ ಕರೆದುಕೊಂಡೋಗಿ ಅಲ್ಲಿ ಅವರನ್ನ ಮಾನಸಿಕವಾಗಿ ಹಿಂಸೆ ಮಾಡಿ ಅವರಿಂದ ಮುಚ್ಚಳಿಕೆಯನ್ನು ಬರೆಸಿಕೊಂಡು ಅವರ ಮೊಬೈಲ್ ಅನ್ನ ಕಿತ್ಕೊಂಡು ಅವರ ಮೊಬೈಲ್ ಅಲ್ಲಿದ್ದಂತಹ ಫೇಸ್ಬುಕ್ ನಲ್ಲಿ ಅವರದೇ ವಿಡಿಯೋವನ್ನ, ಕ್ಷಮೆ ಕೇಳುವಂತ ವಿಡಿಯೋವನ್ನ ಅಪ್ಲೋಡ್ ಅನ್ನ ಮಾಡ್ತಾರೆ. ಇದನ್ನ ನಾವು ಇದು ಹಿಂದೂ ಆಗಿರ್ಲಿ, ಮುಸ್ಲಿಂ ಆಗಿರ್ಲಿ, ಎಡಪಂಥೀಯರಾಗಿರ್ಲಿ ಅಥವಾ ಬಲಪಂಥೀಯರಾಗಿರ್ಲಿ, ಯಾರದ್ದೇ ಒಬ್ಬ ವ್ಯಕ್ತಿಯ ಮೊಬೈಲ್ ಅನ್ನ ವಶಪಡಿಸಿಕೊಳ್ಳುವಂಥದ್ದು, ಯಾವುದೇ ವ್ಯಕ್ತಿಯನ್ನ ಎಫ್ I R ಇಲ್ದೇನೆ ಠಾಣೆಗೆ ಕರೆಸುವಂಥದ್ದು, ಅಥವಾ ಎಫ್ I R ಇದ್ರೂ ಕೂಡ ಏಳು ವರ್ಷದ ಒಳಗಿನ ಶಿಕ್ಷೆಗಳಿಗೆ ಅಥವಾ ಏಳು ವರ್ಷದ ಶಿಕ್ಷೆಗಳಿಗೆ ಏನಿದೆ ಅಥವಾ ಅದರೊಳಗಿನ ಶಿಕ್ಷೆಗಳಿಗೆ ಏನಿದೆ ಅದಕ್ಕೆ ಎಫ್ I R ಇದ್ರೂ ಕೂಡ ಅರೆಸ್ಟ್ ಮಾಡುವಂತ ಅವಕಾಶ ಪೊಲೀಸರಿಗೆ ಇಲ್ಲದೇ ಇದ್ರೂ ಕೂಡ ಅವರನ್ನ ಠಾಣೆಗೆ ಕರೆಸಿ ಅವರಿಂದ ಮುಚ್ಚಳಿಕೆಯನ್ನ ಭರಿಸಿರುವಂತದ್ದು ಏನಿದೆ, ಇವೆಲ್ಲವನ್ನ ಕೂಡ ನಾವು ನಾಗರಿಕ ಸಮಾಜ ಪ್ರಶ್ನೆ ಮಾಡ್ಬೇಕಾಗಿತ್ತು ಮಾಡಬೇಕಾಗಿತ್ತು. ಅಂತಿಮವಾಗಿ ಪ್ರಭುತ್ವ ಅನ್ನುವಂಥದ್ದು ಯಾವತ್ತೂ ಬಲಪಂಥವೇ. ಆದ್ರಿಂದ ಅದು ಕೋಮುವಾದದ ವಿರುದ್ಧದ ಕಾರ್ಯಾಚರಣೆ ಆಗಿದ್ರೂ ಕೂಡ ಅದು ಸಂವಿಧಾನಬದ್ಧವಾಗಿರ್ಬೇಕು, ಕಾನೂನುಬದ್ಧವಾಗಿರ್ಬೇಕು. ಮತ್ತು ನೀವು ಕೋಮುವಾದವನ್ನ ನಿಲ್ಲಿಸಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ರು ಕೂಡ ಅದು ಮಾನವ ಹಕ್ಕುಗಳನ್ನ ಉಲ್ಲಂಘನೆ ಮಾಡದೇ ಇರೋ ರೀತಿಯಲ್ಲಿ ಇರಬೇಕು ಅನ್ನುವಂಥದ್ದನ್ನ ಆ ಪೊಲೀಸರು ಆ ಆ ಒಂದು ಪ್ರಜ್ಞೆಯನ್ನ ಹೊಂದಿರಬೇಕು ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಈ ಬಿಜೆಪಿಯೇತರ ಪಕ್ಷ ಅಂತ ಇರುವಂತದ್ದು ಒಂದೇ ಕಾಂಗ್ರೆಸ್ ಮಾತ್ರ, ಜಾತ್ಯತೀತ ಪಕ್ಷ ಅನ್ನುವಂಥದ್ದು ಇರುವಂಥದ್ದು. ನಾವು ನೋಡಿದ ರೀತಿಯಲ್ಲಿ ಜಾತ್ಯತೀತ ಪಕ್ಷಗಳಿಗೆ ಚುನಾವಣೆಯ ಗುರಿ ಇರುವುದರಿಂದ ಅವರೊಂದು ರೀತಿಯಲ್ಲಿ ಮೃದು ಹಿಂದುತ್ವವನ್ನು ಅನುಸರಿಸ್ತಾ ಇದ್ದಾರೆ. ಅದು ಈ ಬಾರಿಯ ಕೋಮು ಗಲಭೆಗಳ ಸಂದರ್ಭದಲ್ಲಿ ಅಥವಾ ಕೋಮು ಹಿಂಸಾಚಾರದ ಸಂದರ್ಭದಲ್ಲಿ ಅದು ನಮಗೆ ಸ್ಪಷ್ಟವಾಗಿ ಗೊತ್ತಾಗಿದೆ. ಎಲ್ಲ ಇದು ಹಿಂದಿನಿಂದ ಕೂಡ ನಡ್ಕೊಂಡೇ ಬಂದಿರುವಂಥದ್ದು. ಅವರಿಗೆ ಚುನಾವಣೆಯ ಗುರಿ ಇದೆ, ಆ ಕಾರಣಕ್ಕಾಗಿ ಅವರು ಅದನ್ನು ಮಾಡ್ತಾರೆ. ನಮ್ಗೆ ನಾವು ಅಂದ್ರೆ ಹೋರಾಟಗಾರರು, ಚಿಂತಕರು ಅಥವಾ ಪತ್ರಕರ್ತರು ಇವು ಯಾರಿಗೂ ಕೂಡ ಚುನಾವಣೆಯ ಅನ್ನುವಂತಹ ಒಂದು ತಾತ್ಕಾಲಿಕವಾದಂತಹ ಪರಿಹಾರ ನಮಗೆ ಬೇಕಾಗಿಲ್ಲ. ನಮಗೆ ದೀರ್ಘಕಾಲೀನವಾದಂತಹ ಪರಿಹಾರ ಬೇಕಾಗಿರೋದ್ರಿಂದ ನಾವು ಈ ಚುನಾವಣೆಯ ನೆಪದಲ್ಲಿ ರಾಜಿಯನ್ನ ಮಾಡಿಕೊಳ್ಳುವಂಥದ್ದು ಅಥವಾ ಮೃದು ಹಿಂದುತ್ವವನ್ನು ಅನುಸರಿಸುವಂತಹ ಅಗತ್ಯ ಇಲ್ಲ. ಈ ದ್ವೇಷ ಭಾಷಣ ಮಾಡುವಂತಹ ಸಂದರ್ಭದಲ್ಲಿ ಅಥವಾ ಇವತ್ತು ಹಲವಾರು ದ್ವೇಷ ಭಾಷಣಕಾರರ ಮೇಲೆ ಎಫ್ I R ಅನ್ನು ದಾಖಲಿಸಿದ್ದಾರೆ. ಅದೆಲ್ಲದಕ್ಕೂ ಕೂಡ ಹೈಕೋರ್ಟ್ ಒಂದ ತಡೆಯಾಜ್ಞೆ ಕೊಡುತ್ತೆ ಅಥವಾ ಬಲವಂತದ ಕ್ರಮವನ್ನು ತೆಗೆದುಕೊಳ್ಳಬಾರದು ಅನ್ನುವಂಥ ಆದೇಶವನ್ನು ಕೊಟ್ಟಿದೆ. ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ ಜವಾಬ್ದಾರಿಗಳೇನು ಅನ್ನುವಂಥದ್ದನ್ನು ಕೂಡ ಕರಾವಳಿಯ ಪೊಲೀಸ್ ಇಲಾಖೆ ಅಥವಾ ಕರ್ನಾಟಕದ ಗೃಹ ಇಲಾಖೆ ಸ್ಪಷ್ಟಪಡಿಸಬೇಕು.
ಸುಮಾರು ನಾನು ಲೆಕ್ಕ ಹಾಕಿದ ಪ್ರಕಾರ mangaluru ಇದ್ದೆ ಮೂವತ್ತೊಂಬತ್ತು ಪ್ರಕರಣಗಳಿಗೆ ಹೈಕೋರ್ಟ್ ತಡೆಯಾಜ್ಞೆ ನೀಡಿದೆ. ದ್ವೇಷ ಭಾಷಣದ ಮೂವತ್ತೊಂಬತ್ತು ಪ್ರಕರಣಗಳಿಗೆ ತಡೆಯಾಜ್ಞೆ ನೀಡಿದೆ. ಅದು ತಡೆಯಾಜ್ಞೆ ನೀಡಿದ ನಂತರ ಹೈಕೋರ್ಟ್ ತಡೆಯಾಜ್ಞೆ ನೀಡುತ್ತೆ. ಕರ್ನಾಟಕದ ಪೊಲೀಸ್ ಇಲಾಖೆ ಅಥವಾ ಮಂಗಳೂರಿನ ಪೊಲೀಸ್ ಇಲಾಖೆ ಆ ತಡೆಯಾಜ್ಞೆಯನ್ನ ತೆರವುಗೊಳಿಸಲಿಕ್ಕೆ ಏನು ಕ್ರಮಗಳನ್ನು ಕೈಗೊಂಡಿದೆ ಅನ್ನುವಂಥದ್ದಂದ್ರೆ ಯಾವ ಕ್ರಮಗಳನ್ನು ಕೂಡ ಇಲ್ಲಿವರೆಗೆ ಕೈಗೊಂಡಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡು ಮಾರ್ಚ್ ಅಲ್ಲಿ ಉತ್ತರ ಪ್ರದೇಶದ ಲಕ್ಷ್ಮಣಪುರಿ ಅನ್ನುವಂತಹ ವಿಧಾನಸಭಾ ಕ್ಷೇತ್ರದ ಒಬ್ಬ ಶಾಸಕರು ಕೋಮು ಪ್ರಚೋದನೆಯ ಭಾಷಣ ಮಾಡಿದ್ರು ಅಂತೇಳಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅವರ ಮೇಲೆ ಪ್ರಕರಣವನ್ನು ದಾಖಲಿಸಿದ್ರು. ಅದು ಮೊನ್ನೆ ಜೂನ್ ಇಪ್ಪತ್ತೆರಡಕ್ಕೆ ಏನೋ ಎರಡ್ ಸಾವಿರದ ಇಪ್ಪತ್ತೈದು ಜೂನ್ ಇಪ್ಪತ್ತೆರಡಕ್ಕೆ ಮೊನ್ನೆ ಮೊನ್ನೆ ಅಷ್ಟೇ ಆ ಪ್ರಕರಣ ವಿಚಾರಣೆ ಮುಕ್ತಾಯಗೊಂಡು ಅವರಿಗೆ ಶಿಕ್ಷೆ ಘೋಷಣೆ ಆಗಿದೆ. ಎರಡು ವರ್ಷದ ಶಿಕ್ಷೆ ಘೋಷಣೆ ಆಗಿದೆ. ಆ ಎರಡು ವರ್ಷದ ಶಿಕ್ಷೆ ಘೋಷಣೆಯಾದ ಹಿನ್ನೆಲೆಯಲ್ಲಿ ಆ ಶಾಸಕರ ಶಾಸಕತ್ವವನ್ನು ರದ್ದು ಮಾಡಿದ್ದಾರೆ. ಮಂಗಳೂರಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತರಿಂದ ಇಲ್ಲಿಯವರೆಗೆ ಎಷ್ಟು ಎಂ ಎಲ್ ಎಗಳು ದ್ವೇಷ ಭಾಷಣವನ್ನು ಮಾಡಿದ್ದಾರೆ, ಅವರ ಮೇಲೆ ಎಷ್ಟು ಪ್ರಕರಣಗಳು ದಾಖಲಾಗಿದೆ, ಆ ಅಷ್ಟು ಪ್ರಕರಣಗಳಲ್ಲಿ ಎಷ್ಟು ಬಾರಿ ಅವರ ಶಾಸಕತ್ವ ರದ್ದಾಗಬೇಕಾಗಿತ್ತು ಅಂದ್ರೆ ಇಲ್ಲಿವರೆಗೆ ದ್ವೇಷ ಕುಂಬ್ಳೆ ಸುಂದರರಾವಿಂದ ಹಿಡಿದು ಇವತ್ತಿನ ಹರೀಶ್ ಪೂಂಜಾ ಅವರೆಗೆ ಎಷ್ಟು ಎಂ ಎಲ್ ಎ ಎಂ ಪಿಗಳು ದ್ವೇಷ ಭಾಷಣವನ್ನು ಮಾಡಿದಾರೋ ಅವರ ಮೇಲೆ ಯಾವ ಆರೋಪವನ್ನ ಕೂಡ ಸಾಬೀತು ಮಾಡಲಿಕ್ಕೆ ಇಲ್ಲಿನ ಪ್ರಾಸಿಕ್ಯೂಷನ್ಗೆ ಸಾಧ್ಯ ಆಗಿಲ್ಲ ಅಥವಾ ಪೊಲೀಸ್ ಇಲಾಖೆ ವಿಫಲ ಆಗಿದೆ. ಆದ್ರಿಂದನೇ ಮತ್ತೆ ಮತ್ತೆ ಎಂ ಎಲ್ ಎಗಳು ಎಂ ಪಿಗಳು ಈ ರೀತಿಯ ದ್ವೇಷ ಭಾಷಣವನ್ನ ಮುಂದುವರಿಸ್ತಾ ಇದ್ದಾರೆ ಅನ್ನುವಂಥದ್ದು ಸ್ಪಷ್ಟ ಆಗುತ್ತೆ. ಒಮ್ಮೆ ಒಮ್ಮೆ ಮಂಗಳೂರಿನಲ್ಲಿ ಒಬ್ಬ ಎಂ ಪಿಯ ಒಬ್ಬ ಎಂ ಎಲ್ ಎಯ ಶಾಸಕತ್ವ ರದ್ದಾದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾವ ಎಂ ಎಲ್ ಎಗಳು ಎಂ ಪಿಗಳು ಕೂಡ ದ್ವೇಷ ಭಾಷಣವನ್ನ ಮಾಡುವುದಿಲ್ಲ, ಕೋಮು ಗಲಭೆಗಳಲ್ಲಿ ಭಾಗಿಯಾಗುವುದಿಲ್ಲ. ಯಾವಾಗ ಎಂ ಎಲ್ ಎ ಎಂ ಪಿಗಳು ಸುಮ್ಮನಿರ್ತಾರೋ ಆಗ ದ್ವೇಷ ಆಗ ಕೋಮು ಗಲಭೆಗಳು ಅರ್ಧಕ್ಕರ್ಧ ಕಡಿಮೆ ಆಗುತ್ತೆ. ಆದ್ರಿಂದ ಮೊದಲು ಈಗ ದಾಖಲಾಗಿರುವಂತಹ ದ್ವೇಷ ಭಾಷಣದ ಪ್ರಕರಣಗಳೇನೇನಿದೆ ಅದನ್ನ ತಡೆಯಾಜ್ಞೆಯನ್ನ ತೆರವುಗೊಳಿಸಿ ಎಂ ಎಲ್ ಎಗಳ ಮೇಲೆ, ಸ್ಪೆಷಲಿ ಎಂ ಎಲ್ ಎಗಳ ಮೇಲೆ ಆಗಿರುವಂತಹ ತಡೆಯಾಜ್ಞೆ ಏನಿದೆ ಆ ತಡೆಯಾಜ್ಞೆಯನ್ನು ತೆರವುಗೊಳಿಸಿ ವಿಚಾರಣೆಯನ್ನ ಶೀಘ್ರ ಮಾಡಿ ಅವರ ಶಾಸಕತ್ವವನ್ನು ರದ್ದು ಮಾಡುವ ರೀತಿಯಲ್ಲಿ ಅವರಿಗೆ ಶಿಕ್ಷೆಯನ್ನ ಘೋಷಣೆಯನ್ನ ಮಾಡಬೇಕು. ಎರಡು ವರ್ಷಕ್ಕಿಂತ ಮೇಲ್ಪಟ್ಟು ಶಿಕ್ಷೆ ಘೋಷಣೆ ಆದ್ರೆ ಅವರ ಶಾಸಕತ್ವ ರದ್ದಾಗುತ್ತೆ. ಉತ್ತರ ಪ್ರದೇಶದಲ್ಲಿ ಶಾಸಕನಿಗೆ ಆದಂತಹ ಗತಿಯೇ ಇಲ್ಲಿನ ಪೂಂಜನಿಗೋ ಶೆಟ್ಟಿಗೋ ಭರತ್ ಶೆಟ್ಟಿಗೋ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ದ್ವೇಷ ಭಾಷಣ ಅಥವಾ ಕೋಮುವಾದದ ಅರ್ಧ ಭಾಗವನ್ನು ನಾವು ನಿಲ್ಲಿಸುವಂತ ಸುಲಭ ಸಾಧ್ಯ ಆಗುತ್ತೆ. ಇದನ್ನ ಪೊಲೀಸರು ಮಾಡಬೇಕಾಗಿರೋದು. ಯಾವುದೋ ಫೇಸ್ಬುಕ್ ಅಲ್ಲಿ ಪೋಸ್ಟ್ ಹಾಕಿದ ಅನ್ನೋ ಕಾರಣಕ್ಕಾಗಿ ದುಬೈಯಿಂದ ಆತನಿಂದ ಸಾರಿ ಕೇಳಿಸುವಂಥದ್ದು, ವಿಡಿಯೋ ಮಾಡಿಸುವಂಥದ್ದು, ಅಥವಾ ಫೇಸ್ಬುಕ್ ಡಿಲೀಟ್ ಮಾಡಿಸುವಂಥದ್ದು, ತಾನೇ ನ್ಯಾಯಾಧೀಶ ಆಗುವಂಥದ್ದು, ತಾನೇ ತೀರ್ಪು ಕೊಡುವಂಥ ಕೆಲಸವನ್ನ ಪೊಲೀಸರು ಬಿಟ್ಟು ಈ ರೀತಿಯ ಕಾನೂನಿನ ಮೂಲಕವೇ ಈ ಕೋಮುವಾದಿಗಳ ಹೆಡೆಮುರಿ ಕಟ್ಟುವಂಥ ಕೆಲಸವನ್ನ ಪೊಲೀಸರು ಸ್ಪಷ್ಟವಾಗಿ ಮಾಡಬೇಕಾಗುತ್ತೆ. ಮತ್ತು ಒಂದು ತಾತ್ಕಾಲಿಕ ಪರಿಹಾರಗಳನ್ನ ಕಂಡು ಕಂಡುಕೊಳ್ಬಾರ್ದು ಪೊಲೀಸ್ ಇಲಾಖೆ, ಶಾಶ್ವತವಾದಂತಹ ಪರಿಹಾರಕ್ಕೆ ಪೊಲೀಸ್ ಇಲಾಖೆ ಮುಂದಾಗಬೇಕು ಅನ್ನುವಂಥದ್ದನ್ನ ನಾವಾದ್ರೂ ಕೂಡ ಅದನ್ನ ಗಟ್ಟಿ ಧ್ವನಿಯಲ್ಲಿ ಹೇಳುವಂತಾಗಬೇಕು ಅನ್ನುವಂಥದ್ದು ನಂದು ಅಭಿಪ್ರಾಯ.